ಉದ್ಯೋಗವಿಲ್ಲದಿದ್ದರೆ ಎಲ್ಲಿಗೆ ಹೋಗಬೇಕು? ಸರ್ಕಾರಕ್ಕೆ ಕರವೇ ಪ್ರಶ್ನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಶ್ರೀ ವೆಂಕಟೇಶ್ವರ ದೇವಸ್ಥಾನದಿಂದ ಡಾಕ್ಟರ್ BR Ambedkar ರಸ್ತೆ ಮಾರ್ಗವಾಗಿ ಹಳೆ ಬಸ್ ಸ್ಟ್ಯಾಂಡ್ ಎದುರಿಗೆ ಹಾದು ನೇರವಾಗಿ ಶಕ್ತಿಪೀಠವಾದ ತಹಶೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನೆ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನ ನೀಡಿದರು. ಕನ್ನಡಿಗರಿಗೆ ಖಾಸಗಿ ವಲಯ ಸಂಸ್ಥೆಗಳಲ್ಲಿ ಉದ್ಯೋಗದ ಮೀಸಲಾತಿ ನೀಡುವ ವಿಧೇಯಕವನ್ನು ವಿರೋಧಿಸುತ್ತಿರುವ ನಾಡು ವಿರೋಧಿ ಉದ್ಯಮಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದರು. ರಾಜ್ಯದ ಖಾಸಗಿ ಕೈಗಾರಿಕೆ ಮತ್ತು ಇತರೆ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಶೇಕಡ ಆಡಳಿತಾತ್ಮಕ ಹುದ್ದೆಗಳಿಗೆ ಶೇಕಡ 50ರಷ್ಟು ಹಾಗೂ ಆಡಳಿತಾತ್ಮಕವಲ್ಲದ ಹುದ್ದೆಗಳಿಗೆ ಶೇಕಡ 75ರಷ್ಟು ಮೀಸಲಾತಿಯನ್ನು ನಿಗದಿಪಡಿಸುವ ವಿಧೇಯಕಕ್ಕೆ ಕಳೆದ ಸೋಮವಾರ ನಡೆದ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಅನುಮೋದನೆ ನೀಡಿತು. ಈಗ ಕಾರ್ಪೊರೇಟ್ ಲಾಬಿಯ ಒತ್ತಡಕ್ಕೆ ಮಣಿದು ವಿಧೇಯಕವನ್ನು ತಡೆ ಹಿಡಿಯುವ ನಿರ್ಧಾರ ಮಾಡಿದೆ. ಈ ನಿರ್ಧಾರ ಕನ್ನಡಿಗರ ಪಾಲಿಗೆ ಅತ್ಯಂತ ಕರಾಳ ಮತ್ತು ಆತ್ಮಘಾತಕತನದ ನಿರ್ಧಾರವಾಗಿದೆ. ನಾವು ಭಾರತದ ಒಕ್ಕೂಟದಲ್ಲಿ ಸೇರಿ ದೇಶದ ಪ್ರಗತಿಗೆ ಕಾರಣರಾಗಿರುವುದೇ ನಾವು ಮಾಡಿದ್ದೇ ತಪ್ಪು. ನಮ್ಮ ನೆಲದಲ್ಲಿ ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗಬೇಕು ಎಂದು ಬಹಳ ವರ್ಷಗಳಿಂದ ಹೋರಾಡುತ್ತಾ ಬಂದರೂ ನಮ್ಮ ಬೇಡಿಕೆ ಈಡೇರುತ್ತಿಲ್ಲ. ಇದೆಂಥ ದುಸ್ಥಿತಿ! ನಮ್ಮ ನೆಲದಲ್ಲಿಯೇ ನಮ್ಮ ಮಕ್ಕಳಿಗೆ ಉದ್ಯೋಗವಿಲ್ಲದಿದ್ದರೆ ಅವರು ಎಲ್ಲಿಗೆ ಹೋಗಬೇಕು? ಕರ್ನಾಟಕದ ನೆಲ ಬೇಕು, ಜಲ ಬೇಕು, ಸಂಪನ್ಮೂಲಗಳೆಲ್ಲ ಬೇಕು, ಸರ್ಕಾರ ನೀಡುವ ವಿನಾಯಿತಿಗಳೆಲ್ಲ ಬೇಕು. ಆದರೆ ಇಲ್ಲಿನ ಜನರು ಬೇಡವೆಂದರೆ ಹೇಗೆ? ಈ ಜನರಿಗೆ ಕನಿಷ್ಠ ನಿಯತ್ತಾದರೂ ಬೇಡವೆ? ಕರ್ನಾಟಕದ ಉದ್ಯೋಗಗಳು ಕನ್ನಡಿಗರ ಹಕ್ಕು.
ಈ ಸಂದರ್ಭದಲ್ಲಿ ಸಿಐಟಿಯುನ ತಾಲೂಕು ಅಧ್ಯಕ್ಷರಾದ ನಾಗಪ್ಪ ಸಂಗೊಳ್ಳಿ ಉಪಸ್ಥಿತರಿದ್ದರು.
ನಾವು ಕೇಳುತ್ತಿರುವುದು ಭಿಕ್ಷೆ ಅಲ್ಲ. ನಮ್ಮ ಹಕ್ಕನ್ನು ಕಸಿಯಲು ಯಾರಿಗೂ ಬಿಡುವುದಿಲ್ಲ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ರಾಮದುರ್ಗ ಘಟಕದ ಅಧ್ಯಕ್ಷ ಶ್ರೇಯಸ್ ಎಸ್ ವಾಲಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶ್ರೇಯಸ್ ಎಸ್ ವಾಲಿ, ಉಪಾಧ್ಯಕ್ಷರಾದ ಅಪ್ಪಣ್ಣ ಬಾಡ್ಗಾರ್, ವಿಘ್ನೇಶ್, ಸಂಚಾಲಕ ಮಂಜುನಾಥ್ ಹೊಸಕೇರಿ, ಕಾರ್ಯದರ್ಶಿ ಮಂಜುನಾಥ್ ದೊಡ್ಮನಿ, ಮಾರುತಿ ಸುಣಗಾರ್, ಮಂಜು ಕೊರವರ್, ಗ್ರಾಮ ಘಟಕದ ಹಾಗೂ ಆಟೋ ಘಟಕದವರು ಉಪಸ್ಥಿತರಿದ್ದರು.
ಸರ್, ಈಗ ಮುಖ್ಯಮಂತ್ರಿಗಳು ಅನುಮೋದನೆ ಮಾಡಿದ್ರು ಸಹಿತ ಕಾರಣ ಏನು ತಡೆ ಹಿಡಿಯಕ್ಕೆ?
ಸರ್, ಕಾರಣ ಏನು ಹೇಳಿದೀವಲ್ಲ ಆಗಲೇ, ಈ ಹೋರಾಟ ಮಾಡಿದ್ದು ಅವ್ರ ಸಂಬಂಧ. ಕನ್ನಡ ವಿರೋಧಿಗಳು ಒಂದಿಷ್ಟು ಖಾಸಗಿ ಉದ್ದಿಮೆದಾರ ಅದಾರ, ಅವ್ರು ಇಲ್ಲಿ ಬೇಳೆ ಬೇಯಿಸ್ಕೊಳಕ್ ಆಗೋದಿಲ್ಲ. ಕನ್ನಡಿಗರನ್ನ ತಗೊಂಡ್ರೆ ಅಂದ್ರೆ ಅವ್ರೆಲ್ಲ ಗುಡ್ ರಟ್ಟಾಕತ್ತ ಅನ್ನೋ ಒಂದು ಕಾರಣಕ್ಕೆ ಮಾಡತ್ತಾರ, ಅವ್ರ ತಡೆ ಹಿಡಿಯಾಕತ್ತಾರ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಇದನ್ನ ಯಾವತ್ತೂ ಹಿಂದ್ ತಗೋಬಾರ್ದು ಇದನ್ನ ಅಂತೇಳಿ ನಮ್ಮ ಮೂಲಕ ನಮ್ಗೆ ನಿಮ್ಮ ಮೂಲಕನೂ ನಮ್ಮ ಮೂಲಕನೂ ಅವ್ರಿಗೆ ತಿಳ್ಸಕ್ಕೆ ಹೇಳ್ತಾರೆ.
ಅಕಸ್ಮಾತ್ ಆಗಲಿಲ್ಲ ಅಂತಂದ್ರೆ ಮುಂದಿನ ನಡೆ ಏನು ನಿಮ್ದು?
ಸರ್, ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡ್ಬೇಕಂತೇಳಿ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಾರೆ. ಎಲ್ಲ ಕನ್ನಡ ಪರ ಸಂಘಟನೆಗಳಾಗಲಿ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರೇಮ್ ಕುಮಾರ್ ಅಣ್ಣ ಆಗಲಿ, ಎಲ್ಲರೂ ಮಾಡ್ಕೊಂಡು ಬಂದಾರ. ಇದನ್ನೇನೋ ಅವರು ಮಾಡ್ಲಿಲ್ಲಪ್ಪ ಅಂತಂತಂದ್ರೆ ಮುಂದಿನ ದಿನಮಾನದೊಳಗೆ ಎಲ್ಲ ಕನ್ನಡ ಪರ ಹೋರಾಟಗಾರರು ಹಾಗೂ ಕನ್ನಡ ಅಭಿಮಾನಿಗಳು, ಕರ್ನಾಟಕ ರಕ್ಷಣಾ ವೇದಿಕೆದವರು ಎಲ್ಲರೂ ಕೂಡಿ ಇದನ್ನ ಒತ್ತಾಯ ಮಾಡಿ ಪ್ರತಿಭಟನೆ ಮಾಡಿ ಜಾರಿಗೆ ತರುವಂತೂ ನಿಶ್ಚಿತವಾಗಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಏನಂತ ಹೇಳಿ ಮನವಿ ನೀಡಿದ್ರಿ?
ಈ ಮನವಿ ಏನಪ್ಪಾ ಅಂದ್ರೆ ಸರ್, ಸಿದ್ದರಾಮಯ್ಯ ಸಾಹೇಬರು ಮೊನ್ನೆ ಅದೇನು ಅನುಮೋದನೆ ಮಾಡಿದ್ರಲ್ಲ ಸಚಿವ ಸಂಪುಟದಾಗ, ಎಲ್ಲ ಇಡೀ ಕನ್ನಡ ಪರ ಹೋರಾಟಗಾರರೆಲ್ಲ ಅಭಿನಂದನೆ ಸಲ್ಲಿಸಿದ್ರು ಅವರಿಗೆ. ಎಲ್ಲರೂ ಖುಷಿಯಾಗಿತ್ತು, ಹೌದಪ್ಪ ಸರ್ಕಾರ ಕನ್ನಡಿಗರ ಅಸ್ತಿತ್ವ ಕಾಪಾಡ್ತೀವಿ ಅಂತ ಹೇಳಿ ಬಂದೈತಿ ಇದು. ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದಾರ, ಮಾನ್ಯ DK Shivakumar ಸಾಹೇಬ್ರು ಹೇಳಿದಾರ. ಅಂದ್ರೂ ಈ ರೀತಿ ನಮಗೆ ಧೋರಣೆ ಆತತ್ತಪ್ಪ ಅಂತಂದ್ರೆ ಇದಕ್ಕೆ ಯಾವುದೇ ಅಂಚುಗುಂಜದೆ ಏನೈತಿ ಇದನ್ನ ಅನುಮೋದನೆ ಕೊಟ್ಟು ಸಚಿವ ಸಂಪುಟದ ಪಾಸ್ ಮಾಡಿ ನಮ್ಮ ಕನ್ನಡಿಗರನ್ನ ಹಿತಾಸಕ್ತಿಯನ್ನು ಕಾಪಾಡ್ಬೇಕಂತ ಹೇಳಿ ಈ ಮೂಲಕ ಕೇಳ್ಕೊಂಡು.